Hi, ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಶೆಟ್ಟಿ ಮಾತಾಡ್ತಾ ಇದ್ದೆ. ಸೊ ಅಭಿನವ kundapura ತಂಡದಿಂದ ಮತ್ತೊಂದು ಶಾರ್ಟ್ ಫಿಲಮ್ ಬಂದಿದೆ. ಆ್ಯಂಡ್ ಇದನ್ನ ಗುರು kundapura ಡೈರೆಕ್ಟ್ ಮಾಡಿದ್ರು. ಸೊ ಇದ್ರ ವಿಶೇಷ ಏನಂದ್ರೆ, ನಾನು ಇವ್ರದ್ದು ಮೊದಲನೇ ಶಾರ್ಟ್ ಫಿಲಮ್ ನೋಡಿದ್ದೆ, ಎರಡನೇ ಶಾರ್ಟ್ ಫಿಲಮ್ ಇದೀಗ kyanimudi ಅಂತ. ಸೊ ಅದ್ರ ಬಗ್ಗೆ ಒಂದೆರಡು ಮಾತು. ನಮ್ಮ ಊರಿನ ಆಚರಣೆಗಳು, ಹಬ್ಬಗಳು, ಇದ್ರ ಒಳಗಡೆ ಬರುವಂತಹ ಎಲ್ಲ ಪ್ರೊಸೀಜರ್ಗಳನ್ನ ಒಂದು ಡಾಕ್ಯೂ ಡ್ರಾಮಾ ಥರ, ಅಂದ್ರೆ ಡಾಕ್ಯುಮೆಂಟ್ರಿನೂ ಆಗಬೇಕು, ಅದೇ ಥರ ಅದರಲ್ಲಿ ಕಥೆನೂ ಸೇರಿರ್ಬೇಕು ಅನ್ನೋ ಥರ ಒಂದು ಡಾಕ್ಯೂ ಡ್ರಾಮಾನ ಕ್ರಿಯೇಟ್ ಮಾಡ್ತಾ ಇದೆ ಈ ತಂಡ. ಆ್ಯಂಡ್ ಇದು ತುಂಬಾ ಇಂಪಾರ್ಟೆಂಟ್, ಯಾಕೆಂದ್ರೆ ಇವತ್ತು ಮಾಡ್ತಾ ಇರುವಂಥ ಆಚರಣೆಗಳು ಯಾರಿಗೂ ನಾವು ಯಾಕೆ ಮಾಡ್ತಾ ಇತ್ತಂತ ಗೊತ್ತಿಲ್ಲ. ಸೊ ಅದನ್ನ ಡಾಕ್ಯುಮೆಂಟ್ರಿ ಮಾಡಿದಷ್ಟು ಇನ್ ಫ್ಯೂಚರ್ ಮುಂದೆ ಬರುವಂಥ ಜನ್ರೇಷನ್ಗಳಿಗೂ ಈ ಹಬ್ಬ ನಾವು ಯಾಕೆ ಮಾಡಬೇಕು, ಈ ಆಚರಣೆ ನಾವು ಯಾಕೆ ಮಾಡಬೇಕು ಅನ್ನೋದು ಅವರಿಗೂ ತಿಳಿಯೋದಕ್ಕೆ ಈ ಡಾಕ್ಯುಮೆಂಟ್ರಿ ತುಂಬಾ ಇಂಪಾರ್ಟೆಂಟ್. ಸೊ ನಂಗೆ ಅದರಲ್ಲಿ ತುಂಬಾ ಇಷ್ಟ ಆದ ವಿಚಾರ ಏನಂದ್ರೆ, ಅದನ್ನ ಒಂದು ಕಥೆಯ ಮೂಲಕ, ಡಾಕ್ಯುಮೆಂಟ್ರಿ ಮಾಡದೆ ಅದನ್ನ ಒಂದು ಕಥೆಯ ಮೂಲಕ ಜನರಿಗೆ ತಲುಪಿಸೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ Guru Kundapura and team. So all the best ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಈ ಶಾರ್ಟ್ ಫಿಲಮನ್ನ ನಮ್ಮ kundapura ಭಾಗದ ಅಷ್ಟೂ ಜನ ನೋಡ್ಲೇಬೇಕಾದಂಥದ್ದು. ಹಾಗೆ ಈ ಊರಿಂದ ಪರೂರಿಗೆ ಹೋಗಿ ಕೆಲಸ ಮಾಡ್ತಾ ಇರುವಂತಹ ನನ್ನಂತಹ ಹಲವಾರು ಜನ ಏನ್ ಬೆಂಗಳೂರು, ಬಾಂಬೆ ಅಥವಾ ಬೇರೆ ಬೇರೆ ಕಡೆಯಲ್ಲಿ ಇದ್ದೀರಿ, ನೀವುಗಳು ನಿಮ್ಮ ಮಕ್ಕಳಿಗೆ ತೋರಿಸ್ಬೇಕಾಗಿರುವಂಥ ಒಂದು ಡಾಕ್ಯುಮೆಂಟ್ರಿ ಅಂತ ನಾನು ಅನ್ಕೊಂಡಿದ್ದೀನಿ. So please follow this team. ಇವ್ರು ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ಫಿಲಮ್ಗಳನ್ನ, ಈ ಥರ ಡಾಕ್ಯೂ ಡ್ರಾಮಾಗಳನ್ನ ಮಾಡಲಿ ಅಂತ ನಾನು ಆಸೆ ಪಡ್ತಾ ಇದ್ದೀನಿ. So all the best for the team.